ನನ್ನ ನೆಗೆಟಿವ್ ಆಲೋಚನೆಗಳು ಜಾಸ್ತಿ ಆಗಿದೆ, ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ಯಾವುದನ್ನು ಎಂಜಾಯ್ ಮಾಡ್ತಾ ಇಲ್ಲ, ಹಾಗಾದರೆ ನಾನು ಏನಪ್ಪ ಮಾಡಲಿ ಅನ್ನೋ ಒಂದು ತ್ರಿಶಂಕು ಸ್ಥಿತಿಯ ರೀತಿ ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ನಮಸ್ಕಾರ ವೀಕ್ಷಕರೇ. ಚಿಂತೆ ಯಾರಿಗೆ ತಾನೇ ಚಿಂತೆ ಇಲ್ಲ? ಚಿಂತೆ ಮಾಡಿ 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 ಕೊನೆಗೆ ಯಾವುದೋ ಒಂದು ನಿರ್ದಿಷ್ಟವಾದ ನಕಾರಾತ್ಮಕ ಆಲೋಚನೆ ಅಥವಾ ಸಂದರ್ಭದ ಬಗ್ಗೆ ವಿಪರೀತ ಆಲೋಚನೆಯನ್ನು ಡೆವಲಪ್ ಮಾಡಿಕೊಂಡು ಕೊನೆಗೆ ನಿದ್ರೆ ಮಾಡೋಕ್ಕೆ ಹಾಸಿಗೆ ಮೇಲೆ ಹೋದಾಗ್ಲೂ ಆ ಚಿಂತೆಯನ್ನು ನೀವು ಬಿಡ್ತಾ ಇರಲ್ಲ. ಯೋಚನೆ ಮಾಡಿದ್ದನ್ನೇ ಮತ್ತೆ ಮತ್ತೆ ಯೋಚನೆ ಮಾಡಿ, ಇದು ಯಾಕೆ ಹೀಗಾಯಿತು, ನನಗೆ ಯಾಕಾಯಿತು, ನನಗೆ ಹೇಗಾಗಕ್ಕೆ ಸಾಧ್ಯ, ನನಗೆ ಹೀಗೆ ಮಾತಾಡ್ಬಿಟ್ರು, ನನ್ನ ಜೊತೆಲೇ ಹೀಗೆ ನಡ್ಕೊಂಡ್ಬಿಟ್ರಾ, ಅಯ್ಯೋ ಮತ್ತೆ ಇದಾಗತ್ತಾ, ಈ ಥರ ಚಿಂತೆಯನ್ನು ನಿದ್ರಾಸ್ಥಿತಿಯಲ್ಲೂ ಜೊತೆಲಿ ಕರ್ಕೊಂಡು ಹೋಗಿ ಕೊನೆಗೊಂದಿನ ಅಯ್ಯೋ ಯಾರೋ ಏನೋ ಮಾತಾಡ್ತಾ ಇದ್ರಲ್ಲ ತುಂಬ ಮುಖ್ಯವಾಗಿ ನನ್ನ ಹತ್ರ, ಅವ್ರು ಹೇಳಿದ್ದು ಗಮನನೇ ಮಾಡೋಕ್ಕಾಗಲಿಲ್ಲ, ನನ್ನ ಮೈಂಡ್ ಅದೇ ಚಿಂತೆಯಲ್ಲೇ ಮುಳುಗು ಹೋಗಿತ್ತು ಅಂತ ಅನ್ಸೋ ಥರ. ಅಷ್ಟೇ ಯಾಕೆ, ಇಷ್ಟು ಖುಷಿ ಖುಷಿಯಾಗಿ ಮಗು ಪಾರ್ಕಲ್ಲಿ ಆಟ ಆಡ್ತಾ ಇತ್ತು, ನನ್ನ ಜೊತೆಲಿ ಕರ್ಕೊಂಡು ಹೋಗಿದ್ದೆ, ಆದರೆ ನಾನು ಆ ಸಂತೋಷದಲ್ಲಿ ಭಾಗವಹಿಸಕ್ ಆಗ್ಲೇ ಇಲ್ವಲ್ಲ, ನನ್ನ ಮೈಂಡ್ ಚಿಂತೆ ಮಾಡ್ತಾನೇ ಇತ್ತಲ್ಲ ಅನ್ನೋ ಥರನೋ, ಅಥವಾ ಇನ್ನೂ ಹೀನಾಯವಾದ ಸ್ಥಿತಿ ಅಂದರೆ ಕೊನೆಗೊಂದಿನ ಹೋಗ್ಲಿ ಬಿಡು ಅದನ್ನು ಬಿಟ್ಬಿಡ್ತೀನಿ ನಾನು ಅಂದರೆ ನಮ್ಮ ಮನಸ್ಸು ಆಲೋಚನೆಯನ್ನ ಆ ಒಂದು ಟ್ರೇನನ್ನು ನಿಲ್ಸೋಕೆ ಆಗೋದೇ ಇಲ್ಲ. ಅಯ್ಯೋ ಯಾವುದೋ ಒಂದು ಕೆಟ್ಟ ಸಂದರ್ಭದ ಬಗ್ಗೆ ವಿಪರೀತವಾಗಿ ಯೋಚನೆ ಮಾಡಿ ಮಾಡಿ ಕೊನೆಗೀಗ ಆ ಆಲೋಚನೆಯನ್ನ ನಾನು ನಿಲ್ಲಿಸಬೇಕು ಅಂತ ನಿರ್ಧಾರ ತಗೊಂಡ್ರು ಕೂಡ ನನ್ನ ಕೈಲಿ ಆ ನಿಯಂತ್ರಣ ಆಗ್ತಾ ಇಲ್ಲ ಅಂದಮೇಲೆ ನನ್ನ ಮೆದುಳಿಗೇನೋ ಆಗೋಗಿದ್ಯಾ, ಮಾನಸಿಕವಾಗಿ ನಾನು ಯಾವುದೋ ಒಂದು ಹೀನಾಯ ಸ್ಥಿತಿಗೆ ಹೊರಟೋಗಿದ್ದೀನ ಅನ್ನೋ ಭಯ ಇನ್ನೂ ಬೇರೆ ಬೇರೆ ಥರದ ಸಮಸ್ಯೆಗಳನ್ನು ಹುಟ್ಟಾಕ್ತಾ ಇರುತ್ತೆ. ಇಲ್ಲಿ ಕೇವಲ ಒಂದು ಸಣ್ಣ ಚಿಂತೆಯಿಂದ ಶುರುವಾಯ್ತಲ್ಲ, ಹಾಗಾದ್ರೆ ನಾನೇನು ತಜ್ಞರ ಹತ್ರ ಹೋಗೋದು ಬೇಕಾಗಿಲ್ಲ ಅಂತ ಅನ್ಸುತ್ತೆ ಅಂತ ಒಂದು ಮನಸ್ಸು ಹೇಳಿದ್ರೆ, ಇಲ್ಲ ನಾನು ನಾರ್ಮಲ್ ಆಗಿಲ್ಲ, ಮೊದಲ ಥರ ಕಾಮಾಗಿಲ್ಲ, ಸರಿಯಾಗಿ ಯೋಚನೆ ಮಾಡ್ತಾ ಇಲ್ಲ, ಆಲೋಚನೆಗಳು ಜಾಸ್ತಿ ಆಗಿದೆ, ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ಯಾವುದನ್ನು ಎಂಜಾಯ್ ಮಾಡ್ತಾ ಇಲ್ಲ, ಹಾಗಾದ್ರೆ ನಾನು ಏನಪ್ಪಾ ಮಾಡಲಿ ಅನ್ನೋ ಒಂದು ತ್ರಿಶಂಕು ಸ್ಥಿತಿಯ ರೀತಿ ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಗೋಗತ್ತೆ. ಈ ರೀತಿ ಚಿಂತೆಯಲ್ಲಿ ವಿಪರೀತವಾದ ನಿಗೂಢವಾದ ಸಮಸ್ಯೆಯ ಸುಳಿಯಲ್ಲಿ ನೀವು ಸಿಕ್ಕಾಕೊಂಡಿದ್ರೆ ಇವತ್ತಿನ ಈ ಮಾಹಿತಿ ನಿಮಗೆ ತುಂಬಾ ಇಂಪಾರ್ಟೆಂಟ್ ಮತ್ತು ಮುಖ್ಯ ಆಗಬಹುದು. ಈ ಉಪಯೋಗಕರ ಮಾಹಿತಿಯನ್ನ ಅಳವಡಿಸ್ಕೊಳ್ಳೋದು ಖಂಡಿತ ಸುಲಭ ಅಂತ ಅನ್ಸುತ್ತೆ. ಆದ್ರೆ ಅರಿವೇ ಇಲ್ಲದೆ ಎಷ್ಟೋ ಅಚಾತುರ್ಯ ಕೆಲಸಗಳನ್ನ ಭಾವನೆಗಳ ಅಲೆಯಲ್ಲಿ ಹೊರಟೋಗಿ ಅಜ್ಞಾನದಲ್ಲಿ ಸಿಕ್ಕೋಕೊಂಡಿರೋದನ್ನ ರೂಢಿ ಮಾಡ್ಕೊಳ್ಳೋ ಎಷ್ಟೋ ಜನಕ್ಕೆ ಇದು ಸುಲಭ ಅನ್ಸಿದ್ರು ರೂಢಿ ಮಾಡ್ಕೊಳ್ಳೋಕ್ಕೆ ಆಗ್ತಾನೆ ಇರಲ್ಲ. ಆದರೆ ವೀಕ್ಷಕರೇ, ಇದನ್ನ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದ್ರೆ ಖಚಿತವಾಗಿ ನಿಮ್ಮ ಮನಸ್ಸು ಅತ್ಯಂತ ಬೇಗ ನಿರಾಳವಾದ ಸ್ಥಿತಿಗೆ ಬರೋದಷ್ಟೇ ಅಲ್ಲ, ನಿಮ್ಮ ಬ್ರೈನ್ ಪವರ್ ತುಂಬಾನೇ ಸ್ಟ್ರಾಂಗ್ ಆಗುತ್ತೆ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ನಾವು ಈಗೇನೋ ಒಂದು ನಿರ್ದಿಷ್ಟವಾದ ಕೆಲಸವನ್ನ ಮಾಡಕ್ ಹೋದಾಗ ಕಾರಣಾಂತರಗಳಿಂದ ಅದನ್ನ ಮಾಡಲ್ಲ. ಫಾರ್ ಎಕ್ಸಾಂಪಲ್, ರಾತ್ರಿ ಬೇಗ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದೇಳೋಣ ಅಂತನೋ, ಅಥವಾ ಒಳ್ಳೆ ಆಹಾರ ಮಾತ್ರ ಈ ವರ್ಷ ಪೂರ್ತಿ ತಿನ್ನೋಣ ಅಂತನೋ, ಅಥವಾ ಕೆಟ್ಟದ್ದು ಯಾವುದೋ ವಿಡಿಯೋಗಳನ್ನ ನೋಡಬಾರ್ದು ಅಂತನೋ ಸಂಕಲ್ಪ ತಗೊಂಡಿರ್ತಾರೆ. ಆದ್ರೆ ಅವರ ಡಿಸ್ಟ್ರಾಕ್ಷನ್ ಬೇರೆ ದಾರಿಗೆ ಅವ್ರನ್ನ ಎಳೀತಾ ಇರುತ್ತೆ. ಇರ್ಲಿ ಪರವಾಗಿಲ್ಲ, ಫ್ರೆಂಡ್ ಕರ್ದ ಅಂತ ಹೊರಟೋದೆ, ಇರ್ಲಿ ಪರವಾಗಿಲ್ಲ ತುಂಬಾ important C V T V serial ಅದು ಟ್ವಿಸ್ಟ್ ಇತ್ತು ಅದನ್ನ ನೋಡಿಯೇ ಮಲ್ಕೊಳ್ಬೇಕು ಅಂತ ಹೊರಟೋದೆ, ಇರ್ಲಿ ಪರವಾಗಿಲ್ಲ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅಂತ ನಾನು ಅದನ್ನು ಒಪ್ಕೊಂಡ್ಬಿಟ್ಟೆ. ಹೀಗೆ ವಿಚಿತ್ರವಾದ ಡಿಸ್ಟ್ರಾಕ್ಷನ್ಗಳನ್ನ, ಅಂದ್ರೆ ನೀವೇನ್ ಮಾಡ್ಬೇಕು ಅಂತ ಸಂಕಲ್ಪ ತಗೊಂಡಿರ್ತೀರೋ ಅದರಿಂದ ನಿಮ್ಮ ಮನಸ್ಸನ್ನ ಬೇರೆ ಕಡೆ ಸೆಳೆಯುವಂತಹ ಬೇರೆ ಬೇರೆ ಒಂದು ನೆಗೆಟಿವ್ ಆಸ್ಪೆಕ್ಟ್ಗಳು ಅಥವಾ ವಿಚಾರಗಳು ನಿಮ್ಮನ್ನ ಆ ಒಂದು ಗುರಿಯಿಂದ ಹೇಗೆ ಕೆಳಗಿಳಿಸ್ಬಿಡುತ್ತೋ ಅಥವಾ ದೂರ ಮಾಡ್ಬಿಡುತ್ತೋ, ಆಗ ನಾವು ಏನ್ ಮಾಡ್ಬೇಕಾಗತ್ತೆ, ಯಾವ ವಿಚಾರಗಳು ನನ್ನ ಗಮನವನ್ನ ಬೇರೆ ಕಡೆ ಹಾಕ್ತು ಅದನ್ನ ಮೊದಲು ಸರಿಪಡಿಸೋಣ, ಟಿವಿ ಬೇಗ ಆಫ್ ಮಾಡೋಣ, ಈ ಥರದ ಸ್ನೇಹಿತರ ಸಹವಾಸ ಮಾಡೋದೇ ಬೇಡ, ನಾನು ನೋ ಬೇಡ ಅಥವಾ ಇಲ್ಲ ಅನ್ನೋದನ್ನ ಕಲಿಯೋಣ, ಆಗ ನನಗೆ ನನ್ನ ಗುರಿ ಕಡೆ ಹೋಗೋದು ಸುಲಭ ಆಗತ್ತೆ ಅಂತ ನಾವು ಜಾಣರಾಗಿ ಯೋಚನೆ ಮಾಡಿ ಆ ಗುರಿಯನ್ನು ಸಾಧನೆ ಮಾಡ್ತೀವಿ ಅಲ್ವಾ? ಅದೇ ಥರನೇ ನಮಗೆ ನಮ್ಮ ಮೈಂಡ್ ವೀಕ್ ಆಗ್ತಾ ಇದೆ, ಚಿಂತೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ, ದಿನೇ ದಿನೇ ಮಾನಸಿಕವಾಗಿ ಕುಗ್ತಾ ಇದೀವಿ, ಆ ಖುಷಿ ಅಂಶನೇ ಕಳೆದು ಹೋಗ್ತಾ ಇದೆ ಅಂತ ಗೊತ್ತಾದ ಮೇಲೆ ಯಾವ ಒಂದು ವಿಚಾರ ಅಥವಾ ಪದ್ಧತಿ ಅಥವಾ ರೂಢಿ ನಿಮ್ಮ ಮನಸ್ಸನ್ನ ದುರ್ಬಲ ಮಾಡ್ತಾ ಇದೆ ಅದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ನಾನು ಈ ಮುಖ್ಯವಾದ ಭಾಗವನ್ನ ಹೇಳಕ್ಕಿಂತ ಮುಂಚೆ ನಿಮಗೆ ಇದನ್ನ ಹೇಳಲೇಬೇಕು. ಇದು ನಿಮಗೆ ಭಯ ಆಗ್ಲಿ ಅಂತ ಅಲ್ಲ. ಹತ್ತನ್ನೊಂದು ವರ್ಷಗಳಿಂದ ಸಾವಿರಾರು ಜನರನ್ನ ನೋಡಿ ಈ ಒಂದು ಅನುಭವದಲ್ಲಿ ಇದನ್ನ ಹೇಳ್ತಾ ಇದ್ದೀನಿ. ಅವರ ಅನಾರೋಗ್ಯದ ಸ್ಥಿತಿಯನ್ನ ಗಮನಿಸಿ ನೀವು ಕೂಡ ಅದನ್ನ ಸೂಕ್ಷ್ಮವಾಗಿ ಗಮನಿಸಿ ರೂಢಿಸ್ಕೊಳ್ಳಿ ಅಂತ ಆ ಒಂದು ಕಾಳಜಿಯಲ್ಲಿ ಹೇಳ್ತಾ ಇದ್ದೀನಿ. ಹೆದರ್ಕೊಳ್ಳೋದು ಬೇಕಾಗಿಲ್ಲ. ವಿಪರೀತವಾದ ಚಿಂತೆಗೆ ಒಳಗಾಗಿ ಆ ದುಃಖದಲ್ಲೇ ಇದ್ದು ಯಾವುದೇ ವಿಚಾರದಲ್ಲಿ ನಮ್ಗೆ ಖುಷಿ ಇಲ್ಲ ಅನ್ನೋ ಥರದ ಮನಸ್ಥಿತಿಲಿ ಇರೋರು ಒಳಗಡೆಯಿಂದ ಆ ಸಂತೋಷಕರ ಅಂಶವನ್ನ ಅನುಭವಿಸಕ್ಕಾಗದೆ, ಅಂದ್ರೆ ಹ್ಯಾಪಿ ಹಾರ್ಮೋನ್ಸನ್ನ ಸರಿಯಾದ ಪ್ರಪೋರ್ಷನಲ್ಲಿ ರಿಲೀಸ್ ಮಾಡಕ್ಕಾಗದೆ ಆಗದೆ ಡಿಪ್ರೆಷನ್ ಇರಬಹುದು, ಬೇರೆ ಬೇರೆ ರೀತಿಯ ನಿಗೂಢವಾದ ದೈಹಿಕ ಕಾಯಿಲೆಗಳಿರಬಹುದು, ಅಥವಾ ಯಾವುದೋ ಹಳೆ ನೋವಿನಿಂದ ದೈಹಿಕ ನೋವು ಅಂದ್ರೆ ಎಷ್ಟೋ ವರ್ಷ ಆಗೋಗಿರುತ್ತೆ ಬಿದ್ದು ಅಥವಾ ಆಪರೇಷನ್ ಆಗಿ ಅಥವಾ ಎಲ್ಲೋ ಪೆಟ್ಟಾಗಿ ಆ ನೋವಿಂದನೇ ಹೊರಗಡೆ ಬರಕ್ ಆಗದೆ ಇರೋದು, ಅಥವಾ ತುಂಬಾ ಚಿಕ್ಕ ವಯಸ್ಸಲ್ಲಿ ಬಂದ ಯಾವುದೋ ಅನಾರೋಗ್ಯ ಮತ್ತೆ ಮತ್ತೆ ಅವ್ರಿಗೆ ಕಾಡೋದು, ಈ ತರ ಸುಳಿಲು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಆದ್ರಿಂದ ಚಿಂತೆ ಅನ್ನೋದು ಚಿಕ್ಕದನ್ಸಿದ್ರೂನು ಹೇಳ್ತಾರಲ್ಲ, ಚಿಂತೆಯಲ್ಲಿ ಸೊನ್ನೆ ಮಿಸ್ ಆದ್ರೆ ಚಿತ್ತೆ ಅಂತ. ಆದ್ರಿಂದ ನಾವು ಹುಷಾರಾಗಿ ಇರ್ಲೇಬೇಕು, ಇದನ್ನ ಇಗ್ನೋರ್ ಮಾಡೋ ಹಾಗೆ ಇಲ್ಲ.
ಇನ್ನು ನಾನು ನಿಮಗೆ ಹಲವಾರು ಟೆಕ್ನಿಕ್ಗಳಲ್ಲಿ ಸಿಂಪಲ್ ಮೆಥಡ್ ಒಂದು ಹೇಳ್ಕೊಡ್ತೀನಿ, ತುಂಬ ಎಫೆಕ್ಟಿವ್ ಇದು. ನಾನಾಗಲೇ ಹೇಳ್ದಾಗೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಸೂಕ್ಷ್ಮವಾಗಿ ಒಂದು ದಿನದಲ್ಲಿ ಯಾವ ಯಾವ ವಿಷಯದಲ್ಲಿ ನೀವು ಎಷ್ಟೇ ಬೇಜಾರು ಮಾಡಿಕೊಂಡ್ರು, ಚಿಂತೆ ಮಾಡಿದ್ರು, ತಲೆ ಕೆಡಿಸ್ಕೊಂಡ್ರು, ಅದೇ ಹೇಳ್ತೀವಲ್ಲ ತಲೆ ಚೆಚ್ಕೊಂಡ್ರು ಬದಲಾಗಲ್ಲ ಅಂತ, ಹಾಗಾದರೂ ಬದಲಾವಣೆ ಆಗದೇ ಇರೋ ಸಂದರ್ಭದಲ್ಲಿ ಹೋಗ್ಲಿ ಬಿಡು ಪರವಾಗಿಲ್ಲ ಓಕೆ ಅಂತ ಟಿಕ್ ಕೊಟ್ಬಿಡಿ. ಅದಕ್ಕೆ ಇರ್ಲಿ ಬಿಡು ಪರವಾಗಿಲ್ಲ, ಇದನ್ನು ಸ್ವೀಕಾರ ಮಾಡ್ತೀನಿ, ಪರವಾಗಿಲ್ಲ ಬಿಡು ಇದನ್ನು ಇಗ್ನೋರ್ ಮಾಡ್ತೀನಿ, it's okay I can accept it, ಇದನ್ನು ಸ್ವೀಕಾರ ಮಾಡ್ತೀನಿ, ಇರ್ಲಿ ಬಿಡು ಇದನ್ನು ಬಿಟ್ಟಾಕ್ತೀನಿ ಅಂತ ನೀವು ಸಿಂಪಲ್ ಆಗಿ ನಿಮ್ಮದೇ ಭಾಷೆಯಲ್ಲಿ ಅದನ್ನು ಬಿಡ್ತಾ ಬರಬೇಕು. ನಿಮ್ಗೆ ಅನ್ನಿಸ್ಬೋದು ಅಹ್ ಇದೇನು ದೊಡ್ಡ ವಿಷಯ ಅಂತ. ಬಟ್ ಒಮ್ಮೆ ಸೂಕ್ಷ್ಮವಾಗಿ ಯೋಚನೆ ಮಾಡಿ, ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ಎಷ್ಟು ಸರಿ ನಿಮ್ಮ ಮೈಂಡ್ ಪವರ್ನ ಗೊಣಗ್ತಾ ಗೊಣಗ್ತಾ ಇದಕ್ಕೆ ಬೇಜಾರು, ಅದಕ್ಕೆ ಬೇಜಾರು, ಅದು ನೋವು ಕೊಟ್ಬಿಡ್ತು, ಇದು ನೋವು ಕೊಟ್ಬಿಡ್ತು, ಇದು ಕಿರ್ಕಿರಿ ಮಾಡ್ಬಿಡ್ತು, ಅದು ಬೇಜಾರು ಮಾಡ್ಬಿಡ್ತು ಅಂತ ನಿಮ್ಮ ಎನರ್ಜಿನ ಎಷ್ಟು ಡ್ರೈನ್ ಮಾಡ್ಕೊಳ್ತೀರಾ ಅಂತ ಒಂದು ನಾಲ್ಕೈದು ಉದಾಹರಣೆ ಕೊಡ್ತೀನಿ. ಮಿಕ್ಕಿದ ಪಟ್ಟಿ I am sure ನೀವೇ ಮಾಡ್ಕೊಳ್ಬಹುದು. ಬೆಳಗ್ಗೆ ಎದ್ದ ತಕ್ಷಣ ಗಂಡ ಸ್ನಾನ ಮಾಡ್ಕೊಂಡು ಬಂದು ಒದ್ದೆ ಟವಲ್ನ ಬೆಡ್ ಮೇಲೆ ಹಾಕ್ಬಿಟ್ರು, ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲ. ಮಗು ಎಣ್ಣೆಗೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಬಿಡ್ತು, ನೀವು ಅದನ್ನೇ ಯೂಸ್ ಮಾಡ್ಕೊಂಡು ಅಡುಗೆ ಮಾಡಬೇಕಾಗಿತ್ತು, ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲ. ಮತ್ತೆ ನ್ಯೂಸ್ ಪೇಪರಲ್ಲಿ ಯಾರೋ ನಿಮ್ಗೆ ಇಷ್ಟ ಇಲ್ಲದೆ ಇರೋರು ಏನೋ ನೆಗೆಟಿವ್ ಸ್ಟೇಟ್ಮೆಂಟ್ ಕೊಟ್ಟರು, ಅಯ್ಯೋ ಹಾಳಾದವ್ರು ಹೀಗೆ ಮಾಡ್ತಾರೆ. ಮತ್ತೆ ರೋಡಲ್ಲಿ ಬೇಡದೇ ಇರೋ ಕಡೆಗಳಲ್ಲಿ ಒಂದು ಅನ್ಸೈಂಟಿಫಿಕ್ ಆಗಿ ಹಂಪ್ಗಳನ್ನು ಹಾಕಿದ್ದಾರೆ, ನಿಮ್ಮ ಗಾಡಿ ಅದಕ್ಕೆ ಹೋಗಿ ಡ್ಯಾಮೇಜ್ ಆಗೋ ಥರ ಆಯಿತು, ಅಯ್ಯಯ್ಯೋ ಏನಿದು ಗೌರ್ಮೆಂಟ್ ಅವ್ರು ಹೀಗೆ ಮಾಡಿಬಿಟ್ರು. ನಿಮ್ಗೆ ಇಷ್ಟ ಇಲ್ಲ ಅಂದರೂ ಮಳೆ ಬಂದ್ಬಿಡ್ತು, ಅಯ್ಯಯ್ಯೋ ಹಾಳಾದ ಮಳೆ ಇವಾಗಲೇ ಬರಬೇಕಾ. ನಿಮ್ಗೆ ಇಷ್ಟ ಇಲ್ಲ ಅಂದರೂ ಯಾರೋ ನಿಮ್ಮನ್ನ ಚಾಡಿ ಹೇಳೋಕ್ಕೆ ನಿಮ್ಮನ್ನ ಇನ್ಕ್ಲೂಡ್ ಮಾಡ್ಕೊಂಡ್ರು, ಇಷ್ಟ ಇಲ್ದರೋ ಫೋನ್ ಕಾಲ್ ಬಂತು, ಅತ್ತೆ ನಿಮ್ಗೆ ಮತ್ತೆ ಹಾಗೆ ಹೇಳಿದ್ರು, ನಿಮ್ಮ ಸ್ನೇಹಿತ ಮತ್ತೆ ನಿಮ್ಮ ದುಡ್ಡನ್ನು ಇಸ್ಕೊಂಡು ವಾಪಸ್ ಕೊಡಲೇ ಇಲ್ಲ. ಈ ಥರ ಸಂಖ್ಯಾತ ವಿಷಯಕ್ಕೆ ನಿಮ್ಮ ಮೈಂಡನ್ನ ಅಯ್ಯೋ ಹೀಗಾಯ್ತು ಅಯ್ಯೋ ಹೀಗಾಯ್ತು ಅಂತ ನಿಮ್ಮ ಎನರ್ಜಿಯನ್ನ ಕಂಪ್ರೆಸ್, ನಿಮ್ಮ ಮೆದುಳಿನ ಆ ಒಂದು ಶಕ್ತಿಯನ್ನ ಚಿಕ್ಕದು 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 ಸಂಕ್ಷಿಪ್ತ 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 ಕ್ಷೀಣ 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 ಮಾಡ್ತಾನೆ ಹೋಗ್ತೀರಾ. ಈಗಾಗಲೇ ಎಷ್ಟೋ ಹಿಂದಿನ ಆಘಾತಕರ ಸನ್ನಿವೇಶಗಳನ್ನ ಅನುಭವಗಳನ್ನ ಅನುಭವಿಸಿ ಅನುಭವಿಸಿ ತೊಂದರೆಗೆ ಒಳಗಾಗಿರೋ ನಿಮ್ಮ ಮೆದುಳು ಅಥವಾ ನಿಮ್ಮ ಮನಸ್ಸು ಪಾಪಾರಿ ಇನ್ನೂ ಎಷ್ಟು ಅಂತ ಅನುಭವಿಸುತ್ತೆ ಅಲ್ವಾ? ಆದ್ರಿಂದ ನೀವು ಈಗ ಫಾರ್ ಎಕ್ಸಾಂಪಲ್ ಗಂಡ ಅಲ್ಲಿ ಟವಲ್ ಹಾಕ್ದ, ಮಗು ಮತ್ತೆ ಹಾಗೆ ಮಾಡ್ತು, ನಿಮ್ಮ ಮತ್ತೆ ಹಾಗೆ ಅಂದ್ರು, ಅಥವಾ ಹೆಂಡತಿ ಅದೇ ಥರ ಮಾಡಿದ್ರು, ಪಕ್ಕದ ಮನೆಯವ್ರು ಮತ್ತೆ ಜೋರಾಗಿ ಮ್ಯೂಸಿಕ್ ಹಾಕಿದ್ದಾರೆ, ಹೋಗ್ಲಿ ಬಿಡು ಇದನ್ನು ತಗೊಳ್ತೀನಿ ಇರ್ಲಿ ಬಿಡು ಅಂದ್ರೆ ನಿಮ್ಗೆ ಯಾರೋ ತೊಂದರೆ ಕೊಟ್ರೆ ಅದನ್ನು ಅನುಭವಿಸ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಸೂಕ್ಷ್ಮವಾಗಿ ಗಮನಿಸಿ, ಅದಕ್ಕೆ ಬೇಕಾಗುವ ಪಾತ್ರವನ್ನ ಮಾಡಿ, ಅದಕ್ಕೆ ಬೇಕಾಗುವ ಆಕ್ಷನ್ಸ್ ತಗೊಳ್ಳಿ. ಬಟ್ ನಿಮ್ಮ ಬ್ರೇನಲ್ಲಿ ಏನು ಓಡ್ತಾ ಇರುತ್ತೆ ಆಂತರಿಕವಾಗಿ, ಇರ್ಲಿ ಬಿಡು, ಓಕೆ ಬಿಡು, ಇರ್ಲಿ ಬಿಡು. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ, ನನ್ನ ಕ್ಲೈಂಟ್ ಕೊಟ್ಟಿದ್ದು. ಏನೋ ಹೆಂಡತಿ ಹೇಳಿದ್ನಂತೆ, ಅಯ್ಯೋ ನಮ್ಮಮ್ಮನೂ ಹಾಗೆ ಮಾಡ್ತಾ ಇದ್ರು ಅಂತ. ಆಗ ಗಂಡ ಸಡನ್ ಆಗಿ ಬಂದು, ಏಯ್ ನಮ್ಮಮ್ಮನ ಬಗ್ಗೆ ಯಾಕೆ ಹೇಳ್ತಾ ಇದ್ಯಾ, ನಾನು ಹೇಳಿದ್ ಬೇರೆ ವಿಷಯ, ಏನಕ್ಕೆ ಮಾತು ಮಾತ್ಕು ನಮ್ಮಮ್ಮನ್ ತರ್ತ್ಯಾ? ಇಲ್ಲ ರೀ, ನಾನು ನಮ್ಮಮ್ಮ ಅಂತ ಹೇಳಿದ್ದು ನಿಮ್ಮಮ್ಮ ಅಲ್ಲ. ಇಲ್ಲ ಇಲ್ಲ ನೀನ್ ನಮ್ಮಮ್ಮನ ಬಗ್ಗೆನೇ ಮಾತಾಡ್ದೆ ಅಂತ ಮತ್ತೆ ಹೇಳದಂತೆ. ಆಗ ಈ ಟೆಕ್ನಿಕ್ ಕಲ್ತಂತಹ ನನ್ನ ಕ್ಲೈಂಟು, ಹೋಗ್ಲಿ ಬಿಡು ಪರವಾಗಿಲ್ಲ, ನನ್ನ ಮಾನಸಿಕ ಆರೋಗ್ಯ ಹೆಚ್ಚು ಮುಖ್ಯ ಈ ವಾದಕ್ಕಿಂತ ಅಂತ. ಹೌದಾ ರೀ, ನಿಮ್ಗೆ ಹಂಗೆ ಕೇಳಿಸ್ತಾ, ಪರವಾಗಿಲ್ಲ ಬಿಡ್ರಿ ಹೋಗ್ಲಿ ಅಂತ ಹೋಗ್ಲಿ ಅಂತ ಬಿಟ್ಬಿಟ್ರಂತೆ. ಎರಡು ನಿಮಿಷ ಆದ್ಮೇಲೆ ಅವ್ರ ಗಂಡ ವಾಪಸ್ ಬಂದು ಹೇಳಿದ್ರಂತೆ, ಸಾರಿ ಕಣೆ, ಹೌದು ನೀನು ನಿಮ್ಮ ತಾಯಿ ಬಗ್ಗೆ ಹೇಳಿದ್ದು, ಯಾಕಂದ್ರೆ ನೀನು ಯಾವಾಗಲೂ ನಮ್ಮಮ್ಮನ ಬಗ್ಗೆ ನಮ್ಮ ಅತ್ತೆ ಅತ್ತೆಯವರು ಅತ್ತೆ ಅಂತ ಹೇಳ್ತೀಯಾ, ಸಾರಿ ನಾನೇ ತಪ್ಪಾಗಿ ಕೇಳಿಸ್ಕೊಂಡೆ, ಪರವಾಗಿಲ್ಲ ಬಿಡು, ಈಗ ನಿಮ್ಮ ಅಮ್ಮ ಬಗ್ಗೆ ಹೇಳಿದ್ರು ನಮ್ಮಮ್ಮ ಬಗ್ಗೆ ಹೇಳಿದ್ರು ಏನಿದು ಬಿಡು ಅಂತ ಖುಷಿಯಾಗಿ ಹೋದ್ರಂತೆ. <laughs> ಇದೊಂದು ಸಣ್ಣ ಉದಾಹರಣೆ ಅಷ್ಟೇ. ಬಟ್ ಎಷ್ಟೋ ವಿಚಾರದಲ್ಲಿ ಮಳೆ ಇರ್ಬೋದು, ಗೌರ್ಮೆಂಟ್ದವ್ರದ್ದು, ಮತ್ತೊಂದು ಇನ್ನೊಂದು, ಮರ ಪಕ್ಕದ ಮನೆಯಲ್ಲಿ ಬಿತ್ತು, ನಾಯಿ ಕೂಗ್ತು, ಬೆಕ್ಕರ್ಚ್ತು, ಇದಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಮೆದುಳಿಗೆ ಮಾತ್ರ ಸ್ಟ್ರೈನ್ ಕೊಡ್ತಾ ಇರ್ತೀವಿ. ಇದನ್ನು ನಿರ್ಲಕ್ಷಿಸಬೇಡಿ. ಮೆದುಳಿಗೆ ನೀವು ಸಿಂಪಲ್ ಆಗಿ ಹೇಳಿದ್ರಿ, ಯಾವುದೋ ಸುಮ್ಮನೆ ಕಾಮನ್ ಆಗಿ ಹೇಳಿದ್ರಿ, ಸುಮ್ಮನೆ ಟೈಮ್ ಪಾಸ್ಗೆ ಹೇಳಿದ್ರಿ, ಈ ವ್ಯತ್ಯಾಸ ಗೊತ್ತಾಗಲ್ಲ. ಆಗೋ ರಿಯಾಕ್ಷನ್ ಒಳಗಡೆ ಆಗ್ತಾನೆ ಇರುತ್ತೆ. ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ ನಾ ಹೇಳ್ತಾ ಇರೋದು. ಈ ವಿಚಾರ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. So it's okay, I will accept it, ಇರಲಿ ಪರವಾಗಿಲ್ಲ, ನಾನು ಇದನ್ನು ಸ್ವೀಕಾರ ಮಾಡ್ತೀನಿ ಅಂತ ಮೈಂಡನ್ನು ಕಾಮಾಗಿಟ್ಕೊಳ್ಳೋ ರೂಢಿಯನ್ನು ಮಾಡ್ತೀರಾ ಅಲ್ವಾ? ಈ ರೀತಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಚಿಂತೆಯನ್ನು ಕಮ್ಮಿ ಮಾಡಿಕೊಂಡು ನಿರಾಳವಾಗಿ ಬದುಕುವ ಅಮೋಘವಾದ ಸೂತ್ರವನ್ನು ನೀವೇ ಕಂಡುಹಿಡ್ಕೊಳ್ಬಹುದು. ಮತ್ತೊಂದು ಸಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.